ನನ್ನೆಲ್ಲ ಪ್ರೀತಿಯ ಸ್ನೇಹಿತ ಬಾಂಧವರೆಲ್ಲರಿಗೂ ನನ್ನ ಯೂಟ್ಯೂಬ್ ಚಾನಲ್ ವತಿಯಿಂದ ನಾನು ಮಾಡುವ ಹೃತ್ಪೂರ್ವಕವಾದ ನಮಸ್ಕಾರಗಳು. ಇಂದಿನ ವಿಡಿಯೋದಲ್ಲಿ ತಮಗೆಲ್ಲರಿಗೂ ಸಡೇ ಸಾತಿಯ ಕುರಿತಾದ ವಿಚಾರಗಳ ಬಗ್ಗೆ ತಿಳಿಸಿಕೊಡಲು ಬಂದಿರುತ್ತೇನೆ. ಇಂದಿನ ಕಾಲದಲ್ಲಿ ಜನರು ಸಡೇ ಸಾತಿಗೆ ಭಯಪಡುವಷ್ಟು ಬೇರೆ ಯಾವುದಕ್ಕೂ ಭಯಪಡುತ್ತಿಲ್ಲ. ಅದಕ್ಕೆ ಮುಖ್ಯವಾದ ಕಾರಣವೇನೆಂದರೆ ಅಜ್ಞಾನಿಗಳಾಗಿರುವ ಅನೇಕ ಜ್ಯೋತಿಷ್ಯರು ತಮ್ಮ ಜ್ಞಾನದ ಕೊರತೆಯಿಂದ ಜನರಲ್ಲಿ ಅಂಧತ್ವವನ್ನು ಬಿತ್ತುವ ಮೂಲಕ ತಮ್ಮ ಬೇಳೆಯನ್ನು ಬೇಯಿಸುತ್ತಿದ್ದಾರೆ. ಸಾಮಾನ್ಯವಾಗಿ ಸಡೇ ಸಾತಿ ಎಂದರೆ ಅದು ಶನಿಯ ಗೋಚಾರ ಚಲನೆಗೆ ಸಂಬಂಧಪಟ್ಟಿದ್ದಾಗಿರುತ್ತದೆ. ಯಾವ ವ್ಯಕ್ತಿಗೆ ಸಡೇ ಸಾತಿಯು ನಡೆಯುತ್ತಿರುತ್ತದೆಯೋ ಆ ವ್ಯಕ್ತಿ ಕಷ್ಟವನ್ನು ಅನುಭವಿಸುತ್ತಾನೆ ಎಂಬುದು ಯಾವ ಶಾಸ್ತ್ರ ಗ್ರಂಥದಲ್ಲೂ ಉಲ್ಲೇಖಿಸಲ್ಪಟ್ಟಿಲ್ಲ. ಸತ್ಯವೇನೆಂದರೆ ಒಬ್ಬ ವ್ಯಕ್ತಿಯ ಜೀವನವನ್ನು ನಿರ್ಧರಿಸುವುದು ಆ ವ್ಯಕ್ತಿಯ ಪ್ರಸ್ತುತ ನಡೆಯುತ್ತಿರುವ ದಶಾಭುಕ್ತಿ ಅಂತರ್ಭುಕ್ತಿಗಳೇ ಆಗಿರುತ್ತದೆ. ಪ್ರಸ್ತುತ ನಡೆಯುತ್ತಿರುವ ದಶಾಭುಕ್ತಿ ಅಂತರ್ಭುಕ್ತಿಗಳಲ್ಲಿ ಕಾಂಬಿನೇಷನ್ಗಳು ಬಲವಾಗಿದ್ದಾಗ ಆ ವ್ಯಕ್ತಿಯ ಜೀವನ ಶೈಲಿಯು ಉತ್ತಮವಾಗಿರುತ್ತದೆ. ಅದೇ ದಶಾಭುಕ್ತಿ ಅಂತರ್ಭುಕ್ತಿಗಳಲ್ಲಿ ಕಾಂಬಿನೇಷನ್ಗಳು ನೆಗೆಟಿವ್ ಆಗಿದ್ದಾಗ ಆ ವ್ಯಕ್ತಿಯು ಅತಿ ಹೆಚ್ಚು ಕಷ್ಟವನ್ನು ಪಡುತ್ತಿರುತ್ತಾನೆ. ಯಾವ ವ್ಯಕ್ತಿಯ ದಶಾ ಭುಕ್ತಿ ಅಂತರ್ಭುಕ್ತಿಯಲ್ಲಾದರೂ ಎಂಟನೇ ಮನೆಯು ಸೂಚ್ಯಾಂಕವಾಗಿರುತ್ತದೆ. ಆ ವ್ಯಕ್ತಿಯು ಒಂದಲ್ಲ ಒಂದು ರೀತಿಯಲ್ಲಿ ಸಮಸ್ಯೆಯನ್ನು ಎದುರಿಸುತ್ತಿರುತ್ತಾನೆ. ಇದನ್ನು ಹೊರತುಪಡಿಸಿ ಬೇರೆ ಯಾವುದೇ ಸಡೇ ಸಾತಿಯು ಒಬ್ಬ ವ್ಯಕ್ತಿಯ ಜೀವನವನ್ನು ಹಾಳು ಮಾಡುವುದಿಲ್ಲ. ಇದೀಗ ಸಡೇ ಸಾತಿ ಎಂದರೆ ಏನು ಎಂಬುದನ್ನು ಒಂದು ಉದಾಹರಣೆ ಮೂಲಕ ತಿಳಿದುಕೊಂಡು ಬರೋಣ. ಉದಾಹರಣೆಗೆ, ಯಾರೋ ಒಬ್ಬ ವ್ಯಕ್ತಿ ಕುಂಭರಾಶಿಯಲ್ಲಿ ಜನಿಸಿರ್ತಾನೆ. ಕುಂಭರಾಶಿಯ ಹಿಂದಿನ ಮನೆ ಅಂತೇಳಿದರೆ ಹಿಂದಿನ ರಾಶಿ ಮಕರ ರಾಶಿಯಾಗಿರ್ತದೆ. ಗೋಚಾರದಲ್ಲಿ ಶನಿಯು ಮಕರ ರಾಶಿಗೆ ಪ್ರವೇಶವಾದಾಗ ಕುಂಭರಾಶಿಯಲ್ಲಿ ಜನಿಸಿರುವಂಥ ವ್ಯಕ್ತಿಗೆ ಸಡೇ ಸಾತಿಯು ಪ್ರಾರಂಭವಾಗುತ್ತದೆ. ಶನಿಯು ಮಕರ ರಾಶಿಯಲ್ಲಿ 2.5 ವರ್ಷಗಳ ಕಾಲ ಇರ್ತಾನೆ. ಮುಂದೆ 2.5 ವರ್ಷಗಳ ಕಾಲ ಕಳೆದ ನಂತರ ಶನಿಯು ಕುಂಭರಾಶಿಯನ್ನು ಪ್ರವೇಶ ಮಾಡ್ತಾನೆ. ಕುಂಭರಾಶಿಯಲ್ಲೂ 2.5 ವರ್ಷಗಳ ಕಾಲ ಇರ್ತಾನೆ. ನಂತರ 2.5 ವರ್ಷ ಕಳೆದ ನಂತರ ಶನಿಯು ಮೀನರಾಶಿಯನ್ನು ಪ್ರವೇಶ ಆಗ್ತಾನೆ. ಇಲ್ಲಿ ಕುಂಭರಾಶಿಯಲ್ಲಿ ಜನಿಸಿರುವಂಥ ವ್ಯಕ್ತಿಗಳಿಗೆ ಮಕರ ರಾಶಿಯಲ್ಲಿ 2.5 ವರ್ಷ, ಕುಂಭರಾಶಿಯಲ್ಲಿ 2.5 ವರ್ಷ, ಆದ ನಂತರ ಮೀನರಾಶಿಯಲ್ಲೂ 2.5 ವರ್ಷಗಳ ಕಾಲ ಶನಿ ಇದ್ದಾಗ ಈ ಒಟ್ಟು 3 ರಾಶಿಗಳ ಸಮಯವನ್ನು ಶಾಸ್ತ್ರದಲ್ಲಿ ಸಡೇ ಸಾತಿ ಅಂತೇಳಿ ಹೇಳಿದ್ದಾರೆ. ಆದರೆ ಶಾಸ್ತ್ರದಲ್ಲಿ ಎಲ್ಲಿಯೂ ಉಲ್ಲೇಖಿಸಲ್ಪಟ್ಟಿಲ್ಲ ಸಡೇ ಸಾತಿಯಿಂದ ಯಾರಾದರೂ ಕಷ್ಟವನ್ನು ಅನುಭವಿಸುತ್ತಾರೆ, ನಷ್ಟವನ್ನು ಅನುಭವಿಸುತ್ತಾರೆ ಎಂದು.
ಆದರೆ ಈಗಿನ ಕಾಲದಲ್ಲಿ ಅಜ್ಞಾನಿಗಳಾಗಿರುವ ಅನೇಕ ಜ್ಯೋತಿಷ್ಯರು ಜನರನ್ನು ಮೋಸ ಮಾಡುವಂತಹ ಉದ್ದೇಶದಿಂದ ಜನರಲ್ಲಿ ಸುಲಿಗೆಯನ್ನು ಮಾಡುತ್ತಿರ್ತಾರೆ. ಆದರೆ ಸಡೇ ಸಾತಿಯು ಯಾವ ವ್ಯಕ್ತಿಯ ಜೀವನದ ಮೇಲೂ ಕೆಟ್ಟ ಪರಿಣಾಮಗಳನ್ನು ಇಂದೂ ಬಿದ್ದಿಲ್ಲ, ಮುಂದೂ ಬೀಳಲ್ಲ. ಯಾಕೆಂತೇಳಿದರೆ ಶಾಸ್ತ್ರದಲ್ಲೇ ತಿಳಿಸಿದೆ, ಸಡೇ ಸಾತಿಯು ಒಬ್ಬ ವ್ಯಕ್ತಿಯ ಜೀವನವನ್ನು ಹಾಳು ಮಾಡುವುದಿಲ್ಲ ಅಂತೇಳಿ. ವಾಸ್ತವದಲ್ಲಿ ಒಬ್ಬ ವ್ಯಕ್ತಿಗೆ ಕಷ್ಟ ಬಂದಿದ್ದರೆ ಆ ವ್ಯಕ್ತಿಯ ಪ್ರಸ್ತುತ ನಡೆಯುತ್ತಿರುವ ದಶಾಭುಕ್ತಿ ಅಂತರ್ಭುಕ್ತಿಗಳೇ ಕಾರಣವಾಗಿರುತ್ತದೆ ಬಿಟ್ಟರೆ, ಅಲ್ಲಿ ಬಂದಿರುವಂಥ ನೆಗೆಟಿವ್ ಕಾಂಬಿನೇಷನ್ಗಳೇ ಕಾರಣವಾಗಿರುತ್ತದೆ ಬಿಟ್ಟರೆ, ಇಂಥ ಸಡೆ ಸಾತಿಗಳಾಗಿರಲಿ ಮತ್ತು ಜ್ಯೋತಿಷ್ಯರು ಅಂತೇಳಿದರೆ ಏನೂ ತಿಳಿಯದೇ ಇರುವಂಥ ಅಲ್ಪ ಅಂಧ ಜ್ಯೋತಿಷ್ಯರುಗಳು ಹೇಳುವಂತಹ ದೋಷಗಳಾಗಿರಲಿ, ಯಾವುದೇ ವ್ಯಕ್ತಿಯ ಜೀವನದ ಮೇಲೂ ಕೆಟ್ಟ ಪರಿಣಾಮವನ್ನು ಬೀಳುವಂಥದ್ದೇ ಇಲ್ಲ. ಇದೊಂಥರ ಇಂಥ ಸಡೆ ಸಾತಿಗಳಾಗಿರಲಿ, ಹತ್ತು ಹಲವಾರು ದೋಷಗಳಾಗಿರಲಿ, ಇದೆಲ್ಲ ದುಡ್ಡು ಮಾಡುವಂತಹ ಒಂದು ದಂಧೆ ಥರ ಆಗಿದೆ ಬಿಟ್ಟರೆ ಬೇರೆ ಏನೂ ಅಲ್ಲ. ಇದೇ ಸಡೆ ಸಾತಿ ನಡೆಯುವಂಥ ಸಮಯದಲ್ಲಿ ನಮ್ಮ ದೇಶದ ಎಷ್ಟೋ ವ್ಯಕ್ತಿಗಳು ಮಹಾನ್ ವ್ಯಕ್ತಿಗಳಾಗಿದ್ದಾರೆ. ಅದರಲ್ಲಿ ನಮ್ಮ ದೇಶದ ಪ್ರಸ್ತುತ ಪ್ರಧಾನಿಯೂ ಒಬ್ಬರಾಗಿದ್ದಾರೆ. ಇನ್ನಾದರೂ ಜನರು ಅಜ್ಞಾನದಿಂದ ಕೂಡಿರುವ ಈ ಮೂಢನಂಬಿಕೆಗಳಿಂದ ಹೊರಬಂದು ಸರಿಯಾದ ಮಾಹಿತಿಯನ್ನು ನೀಡುವಂಥ ಜ್ಯೋತಿಷ್ಯರನ್ನು ಭೇಟಿ ಮಾಡಿ ತಮ್ಮ ತಮ್ಮ ಪ್ರಸ್ತುತ ಹಾಗೂ ಮುಂದಿನ ದಶಾಭುಕ್ತಿಗಳು ಯಾವ ಥರ ಇದೆ ಎಂಬುದನ್ನು ತಿಳಿದುಕೊಂಡು ಸರಿಯಾದ ರೀತಿಯಲ್ಲಿ ಜೀವನವನ್ನು ಮುನ್ನಡೆಸಬೇಕೆಂತೇಳಿ ಈ ಮೂಲಕ ತಿಳಿಸುತ್ತಿದ್ದೇನೆ. ಮುಂದಿನ ವಿಡಿಯೋಗಳಲ್ಲಿ ಇನ್ನಷ್ಟು ಉಪಯುಕ್ತವಾದ ಮಾಹಿತಿಯ ಬಗ್ಗೆ ತಿಳಿಸಿಕೊಡಲು ಬರುತ್ತೇನೆ.